ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಇವತ್ತು ಅಣ್ಣಾವರ ಕುಟುಂಬದ ಆರೋಗ್ಯದ ಬಗ್ಗೆ ಒಂದು ವಿಶ್ಲೇಷಣೆಯ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಕಳೆದ ವರ್ಷದ ಕೊನೆಯಲ್ಲಿ ಕನ್ನಡ ಚಿತ್ರರಸಿಕರಿಗೆ ಬರ ಸಿಡಿಲಿನಂತೆ ಅಪ್ಪಳಿಸಿದಂಥ ಒಂದು ವಿಚಾರ ಶಿವಣ್ಣನವರ ಅನಾರೋಗ್ಯದ ಸುದ್ದಿ. ಅದನ್ನು ಅವರೇ ಮಾಧ್ಯಮದವರಿಗೆ ಹಾಗೂ ಅಭಿಮಾನಿಗಳಿಗೆ ಹೇಳಿ, ಯಾವುದೇ ಆತಂಕವಿಲ್ಲ, ನಾನು ಹುಷಾರಾಗಿ ಬರ್ತೀನಿ, ಅದಕ್ಕೆ ಚಿಕಿತ್ಸೆಯನ್ನು ತಗೋತೀನಿ ಅಂತ ಹೇಳಿದ್ರು. ಕಳೆದ ತಿಂಗಳು ಅಮೆರಿಕೆಗೆ ಹೋದರು. ಅದಾಗಲೇ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಿ ಈಗ ಅವರು ವಿಶ್ರಾಂತಿಯಲ್ಲಿದ್ದಾರೆ. ಇದೇ ತಿಂಗಳು ಹಿಂತಿರುಗಿ ಬಂದು ಕನ್ನಡ ಚಿತ್ರರಂಗದ ಕೆಲಸಗಳಲ್ಲಿ ಮತ್ತೆ ತೊಡಗಿಕೊಳ್ಳುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಅದು ನಿಜವಾಗತ್ತೆ, ಆಗಲಿ ಅನ್ನೋದೇ ನಮ್ಮೆಲ್ಲರ ಹಾರೈಕೆ. ನೋಡಿ, ರಾಜ್ಕುಮಾರ್ ಅವರ ಕುಟುಂಬದ ಆರೋಗ್ಯದ ವಿಚಾರವನ್ನು ವಿಶ್ಲೇಷಣೆ ಮಾಡೋದಾದರೆ, ರಾಜ್ಕುಮಾರ್ ಅವರ ತಂದೆ ತಾಯಿಗಳಾದ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಹಾಗೂ ಲಕ್ಷ್ಮಮ್ಮನವರ ವಿಚಾರವನ್ನು ಇಲ್ಲಿ ಹೇಳಲೇಬೇಕಾಗತ್ತೆ. ಹಳ್ಳಿಯಲ್ಲಿ ಬೆಳೆದಂಥ ಒಬ್ಬ ಕಟ್ಟುಮಸ್ತಾದ ಆಳು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು. ಹಾಗಾಗಿ ಅವರಿಗೆ ಅನೇಕ ನಾಟಕಗಳಲ್ಲಿ ರೋಷಪೂರಿತವಾದಂಥ ವಿಲನ್ ಪಾತ್ರಗಳನ್ನು ಕೊಡ್ತಾಯಿದ್ರು. ಅದನ್ನು ಅಷ್ಟೇ ಸಮರ್ಥವಾಗಿ ಅವರು ನಿರ್ವಹಣೆ ಮಾಡ್ತಾಯಿದ್ರು. ಇನ್ನು ಗೃಹಿಣಿ ಲಕ್ಷ್ಮಮ್ಮನವರು ಹಳ್ಳಿಯ ಹೆಂಗಸರ ರೀತಿಯಲ್ಲಿಯೇ ತುಂಬ ಆರೋಗ್ಯವಂತವಾಗಿ ಇದ್ದಂಥ ಒಬ್ಬ ಮಹಿಳೆ, ತುಂಬು ಜೀವನವನ್ನು ನಡೆಸಿ ನಮ್ಮಿಂದ ಮರೆಯಾದರು. ಆದರೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಗೆ ಅಲ್ಸರ್ ಇತ್ತು, ಜೊತೆಗೆ ಅಸ್ತಮಾ ತೊಂದರೆ ಕೂಡ ಇತ್ತು. ಹಾಗಾಗಿ ಅವರು ಕೇವಲ ನಲವತ್ತಾರು ವರ್ಷಗಳ ವಯಸ್ಸಿನಲ್ಲಿ ಮೈಸೂರಿನಲ್ಲಿ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಹಾಗೆ ಅವರು ಆಸ್ಪತ್ರೆಯಲ್ಲಿದ್ದಾಗ ಮುತ್ತುರಾಜ, ಆಗಿನ್ನೂ ಅವರು ರಾಜ್ಕುಮಾರ್ ಅವರಾಗಿರಲಿಲ್ಲ, ನಾಟಕ ರಂಗದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಾ ಇದ್ದಂಥ ದಿನಗಳು. ಆಗ ತಂದೆಯ ಶುಶ್ರೂಷೆಯನ್ನು ಅವರು ಹೇಗೆ ಚಿತ್ರಗಳಲ್ಲಿ ಒಬ್ಬ ಆದರ್ಶ ಮಗ ಮಾಡ್ತಾನೋ ಅದೇ ರೀತಿಯಲ್ಲಿ ತಂದೆಯನ್ನು ನೋಡ್ಕೋತಾರೆ. ಆದರೆ ತಂದೆಯನ್ನು ಉಳಿಸ್ಕೊಳ್ಳೋದಕ್ಕೆ ಅವ್ರ ಕೈನಲ್ಲಿ ಆಗಲಿಲ್ಲ. ಆದರೆ ತುಂಬ ದುಃಖ ತರುವಂಥ ಸಂಗತಿ ಏನಪ್ಪ ಅಂದರೆ, ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಮೈಸೂರಿನ ಆಸ್ಪತ್ರೆಯಲ್ಲಿ ಮರಣ ಹೊಂದಿದಾಗ ಅವರ ಪಾರ್ಥಿವ ಶರೀರವನ್ನು ಹುಟ್ಟೂರು ಸಿಂಗಾನಲ್ಲೂರಿಗೆ ತೆಗೆದುಕೊಂಡು ಹೋಗೋದಕ್ಕೆ, ಕಾರಿಗೆ ಬಾಡಿಗೆ ಕೊಡೋದಕ್ಕೆ ಸಹ ಮುತ್ತುರಾಜು ಕೈಯಲ್ಲಿ ಹಣ ಇರಲಿಲ್ಲ. ಆಗ ಒಬ್ಬ ಶ್ರೀಮಂತರನ್ನು ಹಣದ ಸಹಾಯಕ್ಕಾಗಿ ಕೇಳ್ತಾರೆ. ಆದರೆ ಯಾರೋ ಒಬ್ಬ ನಾಟಕದವರು ಹಣ ಕೇಳಿದ್ರೆ ಕೊಡ್ತಾರಾ? ಇವತ್ತಿಗೆ ಅವರು ರಾಜ್ಕುಮಾರ್ ಅಂತ, ಆದರೆ ಅವತ್ತಿಗೆ ಒಬ್ಬ ನಾಟಕದ ಕಲಾವಿದರು. ಹಾಗಾಗಿ ಆ ಹಣ ಸಹಾಯ ಬರಲಿಲ್ಲ. ಹಾಗೆ ಹಣ ಸಹಾಯ ಬರದೇ ಇದ್ದಿದ್ದರಿಂದಾಗಿ ಬೇರೆ ದಾರಿ ಇಲ್ಲದೆ ರಾಜ್ಕುಮಾರ್ ಅವರು ತಮ್ಮ ತಂದೆಯವರನ್ನು ಮೈಸೂರಿನ ಆ ಜೋಡಿ ತೆಂಗಿನ ಮರದ ಸ್ಮಶಾನದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾರೆ. ಅದಕ್ಕೆ ಎಷ್ಟು ಭಾವುಕವಾಗಿ ಅವರು ಅಂಟ್ಕೊಂಡಿದ್ರು ಅಂದರೆ, ಮೈಸೂರಿನಲ್ಲಿ ಅವರು ತಂಗಿದ್ದಾಗಲೆಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗಿ ಆ ಜೋಡಿ ತೆಂಗಿನ ಮರದ ಕೆಳಗಿನ ತಮ್ಮ ತಂದೆಯ ಸಮಾಧಿ ಸ್ಥಳದಲ್ಲಿ ಕೂತು ತಂದೆಯನ್ನು ನೆನೆಸ್ಕೋತಾ ಇದ್ರು. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ರಾಜ್ಕುಮಾರ್ ಅವರ ಜನನವಾಗತ್ತೆ. ಅವತ್ತು ಹಲವು ದಿನಗಳಿಂದ ಮಳೆ ಇಲ್ಲದಿದ್ದಂತಹ ಊರಿಗೆ ಧಾರಾಕಾರವಾಗಿ ಮಳೆ ಸುರಿಯುತ್ತೆ. ಇಡೀ ಊರಿನ ಜನರೆಲ್ಲ ಬಂದು ಒಂದು ಅದೃಷ್ಟದ ಮಗು ಜನಿಸಿದೆ ಅಂತ ಹೇಳಿ ಅವರನ್ನು ಕಣ್ ತುಂಬಿಕೊಂಡು ಹೋಗಿದ್ದು. ಈ ಕಥೆಯನ್ನೆಲ್ಲ ನಾವು ಹಿಂದೆ ಹೇಳಿದ್ದೀವಿ. ಆದರೆ ರಾಜ್ಕುಮಾರ್ ಅವರು ಸಹ ಬಾಲ್ಯದಿಂದಲೇ ಆರೋಗ್ಯವಂತರಾಗಿದ್ದವರಲ್ಲ. ಅವರಿಗೂ ಕೂಡ ಅನೇಕ ಆರೋಗ್ಯದ ಸಮಸ್ಯೆಗಳಿತ್ತು. ಬೇರೆ ಬೇರೆ ರೀತಿಯ ಸಾಮಾಜಿಕ ಸಮಸ್ಯೆಗಳಂತೂ ಬೇಕಾದಷ್ಟು ಬಂತು. ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಅವರು ನಟ ಸಾರ್ವಭೌಮರಾಗಿದ್ದು ದೊಡ್ಡ ಕಥೆ. ಆ ಕಥೆಯನ್ನು ನಿಮಗೆ ಎಳೆ ಎಳೆಯಾಗಿ ನಾವು ಬಿಡಿಸಿಟ್ಟಿದ್ದೀವಿ. ಆದರೆ ಇಲ್ಲಿ ರಾಜ್ಕುಮಾರ್ ಅವರ ತಾಯಿ ಲಕ್ಷ್ಮಮ್ಮನವರು ಕೆಲವು ಕಡೆಗಳಲ್ಲಿ ದಾಖಲಿಸಿರುವಂಥ ರಾಜ್ಕುಮಾರ್ ಅವರ ಬಾಲ್ಯದ ಅನಾರೋಗ್ಯದ ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಅದು ಶಿವಣ್ಣನವರ ಈ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಆ ವಿಚಾರವನ್ನು ನೆನಪಿಸಿಕೊಳ್ತಾ ಇದ್ದೀನಿ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಹಾಗೂ ಲಕ್ಷ್ಮಮ್ಮ ದಂಪತಿಗಳಿಗೆ ಮುತ್ತೆತ್ತಿರಾಯನ ಕೃಪಾಶೀರ್ವಾದದಿಂದ ಜನಿಸಿದ ಗಂಡು ಮಗುವಿಗೆ ಮುತ್ತುರಾಜ್ ಅಂತ ಹೆಸರಿಡ್ತಾರೆ. ಮುತ್ತುರಾಜ ಹದಿನೈದು ದಿನದ ಹಸುಗೂಸಾಗಿದ್ದಾಗ ಆತನ ತಲೆಯಲ್ಲಿ ಕೆಂಪು ಗಾಯಗಳು ಕಾಣಿಸ್ಕೊಂಡುವಂತೆ. ಹದಿನೈದು ದಿನದ ಮಗು ತಲೆಯಲ್ಲಿ ಗಾಯ ಆದರೆ ಏನು ಮಾಡಬೇಕು? ಮೊದಲೇ ಸದಾಕಾಲ ಅಳುವಂಥ ಮಗು ಆ ಒಂದು ವೇದನೆಯನ್ನು ತಾಳಲಾರದೆ ಅಳ್ತಾ ಇರುತ್ತೆ. ತಂದೆ ತಾಯಿಗಳಿಗೆ ದಿಕ್ಕೇ ತೋಚದೆ ಅವತ್ತಿನ ದಿನಮಾನದಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಆಗಿರಲಿಲ್ಲ, ಅಥವಾ ಆಸ್ಪತ್ರೆಗಳು ಎಲ್ಲ ಹಳ್ಳಿಗಳಲ್ಲೂ ಇರ್ತಾನೂ ಇರಲಿಲ್ಲ. ಹಾಗಾಗಿಯೇ ಜನ ತಮಗೇನಾದರೂ ಆರೋಗ್ಯದ ತೊಂದರೆ ಬಂದಾಗ ದೇವರ ಮೊರೆ ಹೋಗ್ತಾಯಿದ್ರು, ದೇವರಿಗೆ ಹರಕೆ ಹೊತ್ಕೋತಾ ಇದ್ರು. ಎಷ್ಟೋ ಸಂದರ್ಭಗಳಲ್ಲಿ ಅದು ಫಲ ಕೊಡ್ತಾ ಇತ್ತು. ಇವತ್ತು ನಾವು ಅದನ್ನು ಸಾರಾಸಗಟಾಗಿ ಮೂಢನಂಬಿಕೆ ಅಂತ ಹೇಳ್ತೀವಿ. ಆದರೆ ಎಷ್ಟೋ ಬಾರಿ ಆ ನಂಬಿಕೆಗಳು ಕೂಡ ನಮ್ಮನ್ನು ರಕ್ಷಣೆ ಮಾಡಿದಾವೆ. ಇಲ್ಲಿ ಕೂಡ ಪುಟ್ಟಸ್ವಾಮಯ್ಯ ಹಾಗೂ ಲಕ್ಷ್ಮಮ್ಮ ದಂಪತಿಗಳು ತಮ್ಮ ಮಗನಿಗೆ ಈ ತಲೆಯಲ್ಲಿ ಆಗಿರುವಂಥ ಹುಣ್ಣು ಗುಣವಾದರೆ ನಂಜನಗೂಡಿನ ನಂಜುಂಡೇಶ್ವರನಿಗೆ ಮುಡಿಯನ್ನು ಕೊಡ್ತೀವಿ ಅಂತ ಒಂದು ಹರಕೆಯನ್ನು ಹೊತ್ಕೋತಾರೆ. ನೋಡಿ, ಅಲ್ಲಿ ನವಾಬರ ಕಾಲದಿಂದ ಹಕೀಂ ನಂಜುಂಡ ಎನ್ನುವ ಒಂದು ನಂಬಿಕೆ ಇದೆ. ಅಲ್ಲಿಗೆ ಹರಕೆ ಹೊತ್ಕೊಂಡ್ರೆ ನಮ್ಮ ಆರೋಗ್ಯದ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗೆ ಒಂದು ಹರಕೆಯನ್ನು ಹೊತ್ತ ಮೇಲೆ ನಿಧಾನವಾಗಿ ಮಗುವಿನ ತಲೆಯಲ್ಲಿದ್ದಂಥ ಆ ಹುಣ್ಣುಗಳು ಮಾಯವಾಗಿ ಮಗು ಮತ್ತೆ ಎಂದಿನಂತೆ ಚಟುವಟಿಕೆಯಿಂದ ನಗನಗ್ತಾ ಆಡೋದಕ್ಕೆ ಶುರು ಮಾಡುತ್ತೆ. ತಾವು ಹೇಳಿದ ಮಾತಿನಂತೆ ನಂಜನಗೂಡಿಗೆ ಹೋಗಿ ಅವರು ಮುಡಿಯನ್ನು ಕೊಟ್ಟು ಬರ್ತಾರೆ. ಮುಂದೆ ಏಳು ತಿಂಗಳಾಗುವವರೆಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಮುತ್ತುರಾಜನಿಗೆ ಏಳು ತಿಂಗಳು ವಯಸ್ಸಾಗಿದ್ದಾಗ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಎಡಭಾಗದ ಭುಜದ ಕೆಳಗೆ ಎದೆಯ ಮೇಲೆ ಒಂದು ಸಣ್ಣ ಗುಳ್ಳೆ ಕಾಣಿಸ್ಕೊಳ್ಳುತ್ತೆ. ಈ ರಕ್ತ ಕೆಟ್ಟರೆ ಕುರು ಆಗುತ್ತಲ್ಲ, ಆ ರೀತಿಯ ಒಂದು ಗುಳ್ಳೆ ಕಾಣಿಸ್ಕೊಳ್ಳುತ್ತೆ. ಮೊದಲಿಗೆ ತಂದೆ ತಾಯಿಗಳು ಬಾಲ್ಯದಲ್ಲಿ ಇವೆಲ್ಲ ಬರೋದು ಸಹಜ, ಏನೋ ರಕ್ತ ಕೆಟ್ಟಿರುತ್ತೆ ಬಂದಿದೆ ಅಂತ ಅನ್ಕೋತಾರೆ. ಆದರೆ ಆ ಗುಳ್ಳೆ ನಿಧಾನವಾಗಿ ದೊಡ್ಡದಾಗ್ತಾ ಬರುತ್ತೆ, ಕೆಂಪಾಗ್ತಾ ಬರುತ್ತೆ. ಕೊನೆಗೆ ನೋಡಿದ್ರೆ ಒಂದು ಪುಟ್ಟ ಟೊಮೆಟೊ ಗಾತ್ರದಲ್ಲಿ ಎದೆಯ ಮೇಲೆ ಕಾಣಿಸ್ಕೊಳ್ಳುತ್ತೆ. ಮಗುವಿಗೆ ಎಂಥ ಯಾತನೆ ಆಗ್ತಾ ಇರುತ್ತೆ ಅಂದರೆ ಒಂದೇ ಒಂದು ಕ್ಷಣವೂ ಬಿಡದೆ ಮಗು ಅಳೋದಕ್ಕೆ ಶುರು ಮಾಡುತ್ತೆ. ಅಂಥದ್ದೊಂದು ಯಾತನೆಯಲ್ಲಿ ಮಗುಗೆ ನಿದ್ದೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ನಿದ್ದೆ ಇಲ್ಲದೆ ಮಗು ಒದ್ದಾಡ್ತಾ ಇರುತ್ತೆ. ನೋಡಿ, ಆ ಸಂದರ್ಭದಲ್ಲಿ ಲಕ್ಷ್ಮಮ್ಮನವರ ಚಿಕ್ಕಮ್ಮನವರು ಒಬ್ಬರಿದ್ದರು. ಅವರ ಮನೆಯಲ್ಲೇ ಇರ್ತಾರೆ. ಅವರು ಪ್ರತಿದಿನ ಹೊರಗೆ ಜಗಲಿಯ ಮೇಲೆ ಮಲಗ್ತಾ ಇರ್ತಾರೆ. ಹಳ್ಳಿಗಳಲ್ಲಿ ಮನೆಯ ಒಳಗೆ ಮಲಗಬೇಕು ಅಂತ ಇಲ್ಲ, ಜಗಲಿಯಲ್ಲಿ ಮನೆಯ ಮುಂದಿನ ಅಂಗಳದಲ್ಲಿ ಕೂಡ ಮಲ್ಕೋತಾ ಇದ್ದಂಥ ಕಾಲ ಅದು. ಹಾಗೆ ಮಲಗಿದ್ದ ಅವರ ಚಿಕ್ಕಮ್ಮನಿಗೆ ಬೆಳಗಿನ ಜಾವ ಐದು ಗಂಟೆಗೆ ಒಂದು ಕನಸು ಬೀಳುತ್ತೆ. ಒಬ್ಬ ಶುಭ್ರ ಶ್ವೇತ ವಸನಧಾರಿಯಾದಂಥ ಹಣ್ಣು ಹಣ್ಣು ಮುದುಕರು ಬಂದು, ಏನಮ್ಮ ಮಗುವಿನ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದ ಹಾಗಾಗತ್ತೆ. ಆಗ ಅವರ ಚಿಕ್ಕಮ್ಮನವರಿಗೆ ಆ ಒಂದು ರೂಪವನ್ನು ನೋಡಿ, ಮುತ್ತೆತ್ತಿರಾಯನೇ ನನ್ನ ಎದುರಿಗೆ ಬಂದಿದ್ದಾನೆ ಅಂತ ಹೇಳಿ ಆತನ ಪಾದಗಳನ್ನು ಹಿಡ್ಕೊಂಡು ನನ್ನ ಮಗುವನ್ನು ರಕ್ಷಣೆ ಮಾಡು ಅಂತ ಕೇಳ್ಕೊತಾರೆ. ಹಾಗೆ ಕೇಳ್ಕೊಂಡಾಗ ಆ ಮುದುಕರು, ಏನೂ ಯೋಚನೆ ಮಾಡಬೇಡ, ಈ ವಿಭೂತಿಯನ್ನು ತೆಗೆದುಕೋ, ಇದನ್ನು ಮಗುವಿನ ಆ ಗಾಯಕ್ಕೆ ಹಚ್ಚು, ಮಗುವಿನ ಗಾಯ ವಾಸಿಯಾಗತ್ತೆ, ಎಲ್ಲವೂ ಸರಿ ಹೋಗುತ್ತೆ ಅನ್ನುವ ಒಂದು ಆಶ್ವಾಸನೆಯನ್ನು ಕೊಡ್ತಾರೆ. ಹಾಗೆ ಆ ಮುದುಕರು ಕೊಟ್ಟಂಥ ಆ ವಿಭೂತಿಯನ್ನು ಅವರ ಚಿಕ್ಕಮ್ಮ ಒಂದು ಕಾಗದದಲ್ಲಿ ಇಟ್ಟು ಪೊಟ್ಟಣ ಕಟ್ಕೊಂಡು ಅದು ಕಳೆದು ಹೋಗಬಾರ್ದು ಅಂತ ಹೇಳಿ ತಮ್ಮ ಸೆರಗಿನಲ್ಲಿ ಗಂಟು ಹಾಕಿ ಇಟ್ಕೊಂಡ್ರಂತೆ. ಇದೆಲ್ಲವೂ ಕನಸಿನಲ್ಲಿ ನಡೆದಿದ್ದು. ಆ ಅಮ್ಮನಿಗೆ ಕನಸು ಮುಗಿದ ತಕ್ಷಣ ಎಚ್ಚರವಾಗುತ್ತೆ. ಎಚ್ಚರವಾಗಿ ನೋಡಿದ್ರೆ ಯಾವ ಮುದುಕರೂ ಎದುರಿಗಿಲ್ಲ, ಯಾವ ವಿಭೂತಿಯೂ ಇಲ್ಲ, ಏನೂ ಇಲ್ಲ. ಆದರೆ ಕನಸಿನಲ್ಲಿ ನಡೆದಂಥ ಘಟನೆಗೆ ಪೂರಕವಾಗಿ ಅವರು ಸೆರಗಿನಲ್ಲಿ ಒಂದು ಗಂಟನ್ನು ಕಟ್ಕೊಂಡಿರ್ತಾರೆ. ಅಂದರೆ ಕನಸು ಬಿದ್ದಿದ್ದು ನಿಜ, ಗಂಟು ಕಟ್ಕೊಂಡಿದ್ದು ನಿಜ, ವಿಭೂತಿ ಮಾತ್ರ ಇಲ್ಲ. ಸಡಗರದಿಂದ ಈ ಒಂದು ಸಂಗತಿಯನ್ನು ಹೇಳೋದಕ್ಕೆ ಅಂತ ಮನೆ ಒಳಗೆ ಹೋಗ್ತಾರೆ. ಆ ಹೊತ್ತಿಗೆ ಸರಿಯಾಗಿ ಟೊಮೆಟೊ ಗಾತ್ರದಲ್ಲಿ ಕೆಂಪಗೆ ಊದಿಕೊಂಡಿದ್ದಂತಹ ಮಗುವಿನ ಎದೆಯ ಮೇಲಿದ್ದಂಥ ಆ ಹುಣ್ಣು ಒಡೆದು ಕೆಟ್ಟ ನೀರೆಲ್ಲ ಹೊರಗೆ ಹರಿದು ಹೋಗಿರುತ್ತೆ. ಮಗು ಆರಾಮಾಗಿ ನಿದ್ರೆ ಮಾಡ್ತಾ ಇರುತ್ತೆ. ಅಂದರೆ ಮುತ್ತೆತ್ತಿರಾಯನ ವರಪ್ರಸಾದದಿಂದಲೇ ಹುಟ್ಟಿದಂಥ ಮುತ್ತುರಾಜನಿಗೆ ಬಂದಿದ್ದಂಥ ಆರೋಗ್ಯದ ತೊಂದರೆ ಆತನಿಂದಲೇ ನಿವಾರಣೆ ಆಯಿತು ಅಂತ ಲಕ್ಷ್ಮಮ್ಮನವರು ಬಹಳ ಭಕ್ತಿ ಭಾವದಿಂದ ಹೇಳ್ಕೊತಾರೆ. ನೋಡಿ, ಮುಂದೆ ಮುತ್ತುರಾಜ ರಾಜಕುಮಾರನಾಗಿದ್ದು, ವರನಟನಾಗಿದ್ದು, ನಟ ಸಾರ್ವಭೌಮನಾಗಿದ್ದು, ರಸಿಕರ ರಾಜನಾಗಿದ್ದು, ಇದೆಲ್ಲ ಒಂದು ಅದ್ಭುತವಾದ ಕಥಾನಕ. ಆ ಕಥಾನಕ ಒಂದು ಜೀವಮಾನದಲ್ಲಿ ಮುಗಿಯುವಂಥದ್ದಲ್ಲ. ನಾವು ಅದನ್ನು ನಿರಂತರವಾಗಿ ಹೇಳ್ತಾನೆ ಇದ್ದೀವಿ, ನೀವು ಅದನ್ನು ಮನಸ್ಸಿಟ್ಟು ಕೇಳ್ತಾ ಇದ್ದೀರಿ. ನೋಡಿ, ರಾಜ್ಕುಮಾರ್ ಅವರು ತಮ್ಮ ಚಿತ್ರ ಜೀವನದ ಉದ್ದಕ್ಕೂ ಆರೋಗ್ಯವಂತರಾಗಿಯೇ ಇದ್ದರು ಅಂತಲ್ಲ. ಹುಟ್ಟುವಾಗಲೇ ಎಲ್ಲರೂ ಎಲ್ಲ ಆರೋಗ್ಯವನ್ನು ಪಡ್ಕೊಂಡು ಬಂದಿರೋದಿಲ್ಲ. ಆರೋಗ್ಯದ ಜೊತೆಯಲ್ಲಿ ಅನಾರೋಗ್ಯಗಳೂ ಬರ್ತಾ ಇರುತ್ತೆ. ಜೊತೆಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ವೈದ್ಯಕೀಯ ಶಾಸ್ತ್ರ ಎಷ್ಟರ ಮಟ್ಟಿಗೆ ಮುಂದುವರೆದಿತ್ತು, ಆಸ್ಪತ್ರೆಗಳು ಎಷ್ಟರ ಮಟ್ಟಿಗೆ ಲಭ್ಯವಿದ್ವು, ಔಷಧಿಗಳು ಎಲ್ಲಿ ಸಿಗ್ತಾ ಇತ್ತು, ಅಂಥ ಕಾಲಘಟ್ಟದಲ್ಲಿ ಕೂಡ ರಾಜ್ಕುಮಾರ್ ಅವರು ಒಂದು ಬಾರಿ ಚಿತ್ರರಂಗಕ್ಕೆ ಬಂದ ಮೇಲೆ ನನ್ನ ಅಭಿಮಾನಿಗಳಿಗಾಗಿ, ಕನ್ನಡ ಪ್ರೇಕ್ಷಕರಿಗಾಗಿ ನಾನು ನನ್ನ ಆರೋಗ್ಯವನ್ನು, ನನ್ನ ದೇಹದಾರ್ಢ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಮೂರು ಮೂರು ಶಿಫ್ಟ್ನಲ್ಲಿ ಅವರು ಕೆಲಸ ಮಾಡ್ತಾಯಿದ್ದರೂ ಸಹ ಬೆಳಗಿನ ಮೂರು ಗಂಟೆಯಿಂದ ಆರು ಗಂಟೆಯವರೆಗೂ ವ್ಯಾಯಾಮ ಮಾಡ್ತಾರೆ. ಆರು ಗಂಟೆಗೆ ಮನೆಗೆ ಹೋಗಿ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಒಂಬತ್ತು ಗಂಟೆಗೆ ಸರಿಯಾಗಿ ಮತ್ತೆ ಸ್ಟುಡಿಯೋಗೆ ಬರ್ತಾರೆ. ಅಲ್ಲಿ ಮೂರು ಮೂರು ವಿಭಿನ್ನವಾದ ಪಾತ್ರಗಳನ್ನು ಒಂದೇ ದಿನ ಬೇರೆ ಬೇರೆ ಚಿತ್ರಗಳಿಗಾಗಿ ನಿರ್ವಹಣೆ ಮಾಡ್ತಾರೆ. ಇದನ್ನು ವರ್ಷಗಳ ಕಾಲ ತಪಸ್ಸಿನ ಹಾಗೆ ಮಾಡ್ಕೊಂಡು ಬರ್ತಾರೆ. ಆ ಅವಧಿಯಲ್ಲಿ ಎಷ್ಟೋ ಬಾರಿ ಅವರಿಗೂ ಜ್ವರ ಬಂದಿದ್ದಿದೆ. ಮಣ್ಣಿನ ಮಗ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ, ನಂದಾದೀಪ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ, ಎಷ್ಟೋ ಚಿತ್ರಗಳ ಸಂದರ್ಭದಲ್ಲಿ ಅವರಿಗೆ ನೂರು ಡಿಗ್ರಿಗಿಂತ ಹೆಚ್ಚು ಜ್ವರ ಇದ್ದಿದ್ದುಂಟು. ಆದರೆ ಕಾಯಕವೇ ಕೈಲಾಸ ಅಂತ ಹೇಳಿ ಆ ಜ್ವರವನ್ನು ಲೆಕ್ಕಿಸದೆ ಅವರು ಕೆಲಸವನ್ನು ಮುಗಿಸಿಕೊಡ್ತಾ ಇದ್ದರು. ಒಂದು ಹಂತದಲ್ಲಿ ಅವರಿಗೆ ಈ ಮೂಲವ್ಯಾಧಿ, ಪೈಲ್ಸ್ ಅಂತೀವಲ್ಲ, ಆ ತೊಂದರೆ ಕಾಣಿಸ್ಕೊಂಡಿದ್ದಿದೆ. ಅದಕ್ಕಾಗಿ ಅವರು ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಸ್ಕೋತಾರೆ. ಎಷ್ಟೇ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ರೂ ಅದು ಆಗಾಗ ಕಾಣಿಸ್ಕೊಳ್ಳೋದುಂಟು. ಆ ಒಂದು ವೇದನೆಯನ್ನು ತಡ್ಕೊಂಡು ಅವರು ತಮ್ಮ ಜೀವಮಾನವನ್ನು ಸವಸಿದ್ದುಂಟು. ಇನ್ನು ಮಧ್ಯವಯಸ್ಸು ದಾಟಿದ ಮೇಲೆ ಅಂತ್ಯಕಾಲದಲ್ಲಿ ಅವರಿಗೆ ಮಂಡಿ ನೋವು ಕಾಣಿಸ್ಕೊಂಡಿದ್ದು ಉಂಟು. ಅದನ್ನೂ ಸಹ ಅವರು ಸಂತೋಷದಿಂದಲೇ ಸ್ವೀಕಾರ ಮಾಡ್ತಾಯಿದ್ರು. ಈ ದೇಹ ನಮಗೆ ಎಲ್ಲ ಸುಖವನ್ನು ಕೊಟ್ಟಿದೆ, ಅದು ಕೊಡೋ ನೋವನ್ನು ಯಾಕೆ ನಾವು ಬೇಸರಿಸಿಕೊಂಡು ತಗೋಬೇಕು, ಅದನ್ನು ಸಂತೋಷದಿಂದ ಸ್ವೀಕರಿಸೋಣ ಅಂತ ಹೇಳಿ ಅದನ್ನು ಕೂಡ ಹಾಗೆಯೇ ಎದುರಿಸ್ತಾ ಇದ್ದಂಥವರು ರಾಜ್ಕುಮಾರ್ ಅವರು. ಹೀಗೆ ರಾಜ್ಕುಮಾರ್ ಅವರು ತಮ್ಮ ಆರೋಗ್ಯ, ದೇಹದಾರ್ಢ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಕೇವಲ ಅವರ ವ್ಯಾಯಾಮ ಇತ್ಯಾದಿಗಳು ಮಾತ್ರ ಸಹಕಾರಿಯಾಗಿದ್ದಲ್ಲ. ಒಂದು ಕಾಲಘಟ್ಟದಲ್ಲಿ ಅವರು ಮಹರ್ಷಿ ಮಹೇಶ್ ಯೋಗಿಯವರ ಈ ಟ್ರಾನ್ಸಿಡೆಂಟಲ್ ಯೋಗ ಅಂತಾರಲ್ಲ, ಅಂದರೆ ಅತೀಂದ್ರಿಯ ಯೋಗ, ಅತೀಂದ್ರಿಯ ಧ್ಯಾನ, ಆ ಒಂದು ಕೋರ್ಸನ್ನು ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಅಂದರೆ ಅವರು ನಾಯ್ಕರವರಿಂದ ಯೋಗವನ್ನು ಕಲಿಯೋದಕ್ಕೆ ಕೆಲವು ವರ್ಷಗಳ ಮೊದಲೇ ಈ ಒಂದು ಧ್ಯಾನ ಯೋಗವನ್ನು ಕೂಡ ತಮ್ಮದಾಗಿಸಿಕೊಳ್ತಾರೆ. ಅದರಿಂದ ತಮ್ಮ ಆರೋಗ್ಯವನ್ನು ಹತೋಟಿಯಲ್ಲಿ ಇಟ್ಕೋತಾರೆ. ಮುಂದೆ ಯೋಗಾಭ್ಯಾಸವನ್ನು ಮಾಡೋದಕ್ಕೆ ಆರಂಭ ಮಾಡಿದ ಮೇಲೆ ರಾಜ್ಕುಮಾರ್ ಅವರ ಮುಖಕ್ಕೆ ಒಂದು ಬೇರೆಯದೇ ಕಳೆ ಬರುತ್ತೆ. ಅದನ್ನು ನಾವು ಅವರ ಮುಂದಿನ ಚಿತ್ರಗಳಲ್ಲಿ ನೋಡಿದ್ದೀವಿ. ಇನ್ನು ರಾಜ್ಕುಮಾರ್ ಅವರ ಸಹೋದರ ಸಹೋದರಿಯರ ವಿಚಾರಕ್ಕೆ ಬಂದರೆ, ರಾಜ್ಕುಮಾರ್ ಅವರ ನಂತರ ಜನಿಸಿದಂಥ ನಾಗಮ್ಮನವರು ಆರೋಗ್ಯವಂತವಾಗಿಯೇ ಇದ್ದಾರೆ. ಇನ್ನು ಶಾರದಮ್ಮನವರು, ರಾಜ್ಕುಮಾರ್ ಅವರ ಪ್ರೀತಿಯ ತಂಗಿ ಶಾರದಮ್ಮನವರು, ಅವರು ಸಹ ಕಲಾವಿದರು. ಅವರು ಈ ಹೊಟ್ಟೆ ಹುಣ್ಣಿನಿಂದಾಗಿ ಅವತ್ತು ಸರಿಯಾದ ಒಂದು ಚಿಕಿತ್ಸೆ ಇಲ್ಲದೆ ಅಕಾಲಿಕ ಮರಣಕ್ಕೆ ತುತ್ತಾದರು. ಆ ಒಂದು ಸಂದರ್ಭವನ್ನು ಕೂಡ ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಇದನ್ನು ಬಿಟ್ಟರೆ ವರದಪ್ಪನವರು ಸಹ ರಾಜ್ಕುಮಾರ್ ಅವರ ರೀತಿಯಲ್ಲಿಯೇ ಆರೋಗ್ಯಕರವಾದ ಒಂದು ಜೀವನವನ್ನು ಸವಿಸಿದ್ದಾರೆ. ಇನ್ನು ಆ ಕುಟುಂಬದ ಸದಸ್ಯರ ವಿಚಾರಕ್ಕೆ ಬಂದರೆ, ರಾಜ್ಕುಮಾರ್ ಅವರ ಪುತ್ರಿಯರಾದ ಲಕ್ಷ್ಮಿ ಅವರಾಗಲಿ, ಪೂರ್ಣಿಮಾ ಅವರಾಗಲಿ ಯಾವುದೇ ಆರೋಗ್ಯದ ತೊಂದರೆ ಇಲ್ಲದೆ ಆರೋಗ್ಯವಂತರಾಗಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅದೇ ರೀತಿಯಲ್ಲಿ ಶಿವಣ್ಣನವರು, ರಾಘವೇಂದ್ರ ರಾಜ್ಕುಮಾರ್ ಹಾಗೂ Puneet ಅವರು ಸಹ ಆರಂಭದಿಂದ ಯಾವುದೇ ಆರೋಗ್ಯದ ತೊಂದರೆಯನ್ನು ಅನುಭವಿಸಿದವರಲ್ಲ. ಆದರೆ ಒಂದು ಹಂತದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಹೃದಯದ ತೊಂದರೆ ಕಾಣಿಸ್ಕೊಂಡಿದೆ. ಅವರೂ ಸಹ ಅದನ್ನು ಎದುರಿಸಿ ಈಗ ಅದರ ಜೊತೆಯಲ್ಲಿ ಹೋರಾಡ್ತಾ ನಮ್ಮ ಜೊತೆಯಲ್ಲಿದ್ದಾರೆ. ಆದರೆ ಅಪ್ಪು ಅವರು ಅಷ್ಟೆಲ್ಲ ದೇಹದಾರ್ಢ್ಯವನ್ನು ಕಾಪಾಡಿಕೊಂಡಿದ್ದರೂ ಸಹ ತಮ್ಮ ತಾತನ ರೀತಿಯಲ್ಲಿಯೇ ನಲವತ್ತಾರು ವರ್ಷಕ್ಕೆ ಏಕಾಏಕಿ ನಮ್ಮನ್ನು ಬಿಟ್ಟು ಅಗಲಿ ಹೋದರು. ಆದರೆ ಶಿವಣ್ಣನವರು ತಮ್ಮ ಅರವತ್ತನೇ ವಯಸ್ಸಿನಲ್ಲಿ ಕಾಣಿಸಿಕೊಂಡಿರುವಂಥ ಈ ಒಂದು ಆರೋಗ್ಯದ ತೊಂದರೆಯನ್ನು ಜಯಿಸುವ ಸಲುವಾಗಿ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಧೈರ್ಯವಾಗಿ ಅದನ್ನು ಎದುರಿಸ್ತಾ ಇದ್ದಾರೆ. ಆರೋಗ್ಯ ಅಂದ ಕೂಡಲೇ ನಾವು ಕೇವಲ ದೇಹದ ಆರೋಗ್ಯವನ್ನು ಮುಖ್ಯವಾಗಿ ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡ್ತೀವಿ. ಆದರೆ ಮನುಷ್ಯನಿಗೆ ದೇಹಾರೋಗ್ಯದಷ್ಟೇ ಮನಸ್ಸಿನ ಆರೋಗ್ಯ ಕೂಡ ಮುಖ್ಯ. ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಎಲ್ಲರೂ ಆ ದೇಹಾರೋಗ್ಯದ ಜೊತೆಯಲ್ಲಿ ಮನಸ್ಸಿನ ಆರೋಗ್ಯವನ್ನು ಕೂಡ ಕಾಪಾಡಿಕೊಂಡೇ ಬಂದಿದ್ದಾರೆ. ಸಮಾಜಕ್ಕೆ ಯಾವುದೇ ರೀತಿಯ ನಕಾರಾತ್ಮಕವಾದಂಥ ಸಂದೇಶಗಳನ್ನು ಯಾರೂ ಕೊಟ್ಟಿಲ್ಲ. ಶಿವಣ್ಣನವರ ಅನಾರೋಗ್ಯದ ವಿಚಾರ ಬಹಿರಂಗವಾದಾಗ ಅನೇಕ ವಾಹಿನಿಗಳಲ್ಲಿ, ಅನೇಕ ಕಡೆಗಳಲ್ಲಿ ಅದನ್ನು ಕುರಿತಂತೆ ಪುಂಖಾನುಪುಂಖವಾಗಿ ಬೇಕಾದಷ್ಟು ವಿಚಾರಗಳನ್ನು ದೃಶ್ಯ ಮಾಧ್ಯಮದಲ್ಲಿ ನಾವು ನೋಡಿದ್ದೀವಿ. ನಾವು ಆಗ ಯಾವುದೇ ಒಂದು ಸಂಚಿಕೆಯನ್ನು ಮಾಡೋದಕ್ಕೆ ಹೋಗಿಲ್ಲ. ಯಾಕೆಂದರೆ ಶಿವಣ್ಣನವರು ಅದನ್ನು ಸಮರ್ಥವಾಗಿ ಎದುರಿಸ್ತಾರೆ ಅನ್ನುವಂಥ ಒಂದು ನಂಬಿಕೆ ನಮಗಿತ್ತು. ಅದನ್ನು ಅವರು ನಿಜ ಮಾಡಿದ್ದಾರೆ. ಅಮೇರಿಕೆಗೆ ಹೋಗಿ ಶಸ್ತ್ರಚಿಕಿತ್ಸೆಯನ್ನು ಮುಗಿಸ್ಕೊಂಡು ಸಮರ್ಥವಾಗಿ ಮತ್ತೆ ಆರೋಗ್ಯವಂತರಾಗಿ ಹಿಂದಿರುಗಿ ಬರ್ತಾರೆ. ಬಂದ ಮೇಲೆ ನಾನು ಆಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಚಟುವಟಿಕೆಯಲ್ಲಿ ತೊಡಗಿಕೊಳ್ತಾರೆ. ಅದು ಬಹಳ ಮುಖ್ಯ ಇವತ್ತಿನ ಕಾಲಕ್ಕೆ. ಯಾಕೆಂದರೆ ಶಿವಣ್ಣನವರು ಚಿತ್ರರಂಗಕ್ಕೆ ಬಂದಾಗ ಅವರ ಜೊತೆಯಲ್ಲಿ ನಾಯಕರಾಗಿ ಅಭಿನಯಿಸ್ತಾ ಇದ್ದಂಥ ಎಷ್ಟೋ ಜನ ಇವತ್ತು ನಿವೃತ್ತರಾಗಿದ್ದಾರೆ. ಆದರೆ ಶಿವಣ್ಣನವರು ಅದೇ ಹುರುಪಿನಿಂದ ಮುಂದುವರಿತಾ ಇದ್ದಾರೆ. ನೋಡಿ, ಶಿವಣ್ಣನವರ ನಂತರ ಬಂದಂಥ ಶ್ರೀಮುರಳಿಯವರಿರಬಹುದು ಅಥವಾ ಧ್ರುವ ಸರ್ಜಾ ಅವರಿರಬಹುದು, ಅಂಥವರು ಸಹ ಇವತ್ತು ಎರಡು ವರ್ಷಕ್ಕೆ ಒಂದು ಚಿತ್ರ ಮಾಡ್ತಾ ಇದ್ದಾರೆ. ಇನ್ನು Yash ಅವರಾಗಲಿ, Darshan ಅವರಾಗಲಿ, ಸುದೀಪ್ ಅವರಾಗಲಿ ಎರಡು ಮೂರು ವರ್ಷಗಳ ಒಂದು ಅವಧಿಯಲ್ಲಿ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆದರೆ ಪ್ರತಿದಿನ ಬೆಳಗಾದರೆ ಚಲನಚಿತ್ರಕ್ಕೆ ಅಂಟಿಕೊಂಡಿರುವಂಥ ಪ್ರೇಕ್ಷಕನ ಪಾಡೇನಾಗಬೇಕು? ಕನ್ನಡ ಚಿತ್ರಗಳು ಬರಲಿಲ್ಲ ಅಂದರೆ ಆತ ಬೇರೆ ಚಿತ್ರಗಳನ್ನು ನೋಡಲೇಬೇಕಾಗತ್ತೆ. ಬೇರೆ ಭಾಷೆಯ ಚಿತ್ರಗಳನ್ನು ನೋಡಿದಾಗ ಕನ್ನಡಿಗರು ಕನ್ನಡ ಚಿತ್ರವನ್ನು ನೋಡೋದಿಲ್ಲ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಚಿತ್ರಗಳು ಬರ್ತಿಲ್ಲ ಅಂತ ಅಲ್ಲ, ಹೊಸಬರು ಬೇಕಾದಷ್ಟು ಚಿತ್ರ ಮಾಡ್ತಾರೆ. ಆದರೆ ಹೊಸಬರ ಚಿತ್ರಗಳನ್ನು ಪ್ರೇಕ್ಷಕರು ನೋಡಬೇಕು ಅಂತ ಬಯಸಬೇಕಾದ್ರೆ ಆ ಮಟ್ಟದ ಚಿತ್ರಗಳು ಬರಬೇಕಾಗತ್ತೆ. ಇನ್ನು ಮುಖ್ಯವಾಹಿನಿಯಲ್ಲಿ ಇರುವಂಥ ಮುಖ್ಯವಾದ ನಾಯಕರಿದ್ದಾರಲ್ಲ, ಅವರೆಲ್ಲ ನಿರಂತರವಾಗಿ ಚಿತ್ರಗಳನ್ನು ಮಾಡಿಕೊಂಡು ಬರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಶಿವಣ್ಣನವರು ಪ್ರತ್ಯೇಕವಾಗಿ ಕಾಣಿಸ್ಕೊಳ್ತಾರೆ. ಅವರ ಅನಾರೋಗ್ಯದ ಕುರಿತಂತೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅವರು ಆರೋಗ್ಯವಂತವಾಗಿ ಬಂದು ಕನ್ನಡ ಚಿತ್ರರಂಗವನ್ನು ಮತ್ತಷ್ಟು ಬೆಳೆಸಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.